ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ, ಬಸವೇಶ್ವರ ದೇವರ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸರ್ ಬಸವೇಶ್ವರ ಜಾತ್ರೆಗೆ ಬನ್ನಿ ಬಾಗಲಕೋಟೆ ಜಾತ್ರೆಗೆ ಅಂತ. ಇವತ್ತು ಬಂದಿದ್ದೇನೆ, ಆದಷ್ಟು ಇಲ್ಲಿ ವಿಡಿಯೋ ಮಾಡ್ತೀನಿ. ನಿಮಗೆಲ್ಲ ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕೂಡ ತಾವು ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮ್ಮ ಹೆಸರು ಬರೆಯೋದನ್ನು ಮಾತ್ರ ಮರಿಬೇಡಿ. ನಿಮಗೋಸ್ಕರ ಇಲ್ಲಿ ಬಂದಿದ್ದೇನೆ ಇವತ್ತು ಈ ಜಾತ್ರೆಯಲ್ಲಿ ವಿಡಿಯೋ ಮಾಡೋಕ್ಕೆ. ನಾ ಮೊದಲ ಬಾರಿ ಇಲ್ಲಿ ಈ ಜಾತ್ರೆಯಲ್ಲಿ ಬಂದಿದ್ದೇನೆ. ಬನ್ನಿ, ಈ ಜಾತ್ರೆಯಲ್ಲಿ ಎತ್ತುಗಳು ಹೆಂಗೆ ಏನೆಲ್ಲ ವ್ಯಾಪಾರದಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಾಗಲಕೋಟೆ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಹೈವೇ ರೋಡ್ ಇದೆ. ಹೈವೇ ರೋಡ್ ಇಲ್ಲಿ ಸೈಡಲ್ಲೇ ಈ ಜಾತ್ರೆ ಕೂಡಿದೆ. ಈ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದೆರಡು ಜೋಡಿ ಎತ್ತುಗಳು ತಂದಿದ್ದಾರೆ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಕಾಕೋರ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಭೀಮಣ್ಣ.
ವಿಮಾನ ಯಾವ್ರು?
ನಮ್ದು ಕೆರೂರು,
ಕೆಲವರು ಯಾವ ತಾಲೂಕಲ್ಲಿ ಬರುತ್ತೆ ಅಂತ ಹೇಳ್ತೀರಾ? ಇದೇ ಬಾ
ತಾಲೂಕು ಬಾದಾಮಿ, ಜಿಲ್ಲಾ ಬಾಗಲಕೋಟೆ.
ತಾಲೂಕ್ ಬಾದಾಮಿ, ಜಿಲ್ಲೆ ಬಾಗಲಕೋಟೆ. ಓಕೆ, ಎರಡು ಜೋಡಿ ಎತ್ತಂದಿರಾ?
ಹ್ಞೂ ರೀ.
ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಒಂದು ಹತ್ತು ಹೇಳ್ತೀವಿ ನಾವು.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ,
ಏನ್ ಅಲ್ಲಿನಾಗ ಅವ್ರಿ? ಹಲ್ಲು ಆರಲ್ಲಿ ಅದಾವ.
ಅಲ್ಲ ಆರಲ್ಲಿ ಅದಾವ ರೀ ಅವು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಕಳೆಕೆಲ್ಲ ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ್ರಿ?
ಹಾಂ, ಎರಡು ಕಡೆ ಹುಡ್ಕೊಲಿ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾಂ
ಓಕೆ ಫ್ರೆಂಡ್ಸ್, ಈ ತರ ಇದೆ ಎತ್ತು, ಸಣ್ಣ ಜೋಡಿನೇ ಇದೆ. ಇದು ಜವಾರಿ ಬರ್ತಾವ?
ಹಾಂ, ಜವಾರಿಯಾಗಿ ಬರ್ತಾರೆ ರೀ.
ಜವಾರಿನಾ ಕಾಕ?
ಹಾಂ,
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಪ್ಪತ್ತೈದು ಆರು ಬಿಡುದ್ರಿ ಇವ್ನ.
ಎಪ್ಪತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಈ ಜೋಡಿ ಏನ್ ಹೇಳ್ತಾರೆ ಕಾಕ?
ಒಂದು ಲಕ್ಷ ಹತ್ತು ಸಾವಿರ.
ಒಂದ್ ಲಕ್ಷ ಹತ್ತು ಸಾವಿರನಾ? ಇದು ಏನಲ್ಲಿ ಅವ್ರು?
ಅಯ್ಯೋ, ಎರಡಲ್ಲಿ ಇದಾವ್ರಿ.
ಎರಡಲ್ಲ, ಎರಡು ಸೇಮಾ?
ಹಾಂ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಕಾಕ?
ಗಳಕ್ಕೆ ಎರಡು ಕಡೆ ಮಗ್ಲ.
ಎರಡು ಕಡೆ ನಡೀತಾವ್ರಿ.
ಹಾಂ,
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವನ್ನ ತೊಂಬತ್ತಾದ್ರೆ ಬಿಡುದ್ರಿ, ಇಲ್ಲ ಅಂದ್ರೆ ಇಲ್ಲ.
ತೊಂಬತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಬಾಯ್ ಮಾತಾಡ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಇದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ ತಂದಿದ್ದಾರೆ. ಈ ತರ ಇದೆ ಊರುಗಳು ನೋಡಿ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ.
ಒಂದು ನಮಸ್ಕಾರ ಸರ್.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮಳಪ್ಪ ಅಂಬಲ್ಜೇರಿ ಅಂತ ಸರ್.
ಯಾವ್ರಣ್ಣ ನಿಮ್ದು?
ಜೈನಾಪುರ್,
ಯಾವ ತಾಲೂಕು, ಯಾವ ಜಿಲ್ಲೆ ಹೇಳ್ತೀರಾ?
ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು, ಜೈನಾಪುರ್.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಊರುಗಳು?
ಇವ್ರೆ
ಇವಕ್ಕೆ ಒಂದು ಒಂದು ಲಕ್ಷದ ಹತ್ತು ಸಾವಿರ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ.
ಹಲ್ ಮಾಡ್ಯಾವ್ರಿ ಇಲ್ರಿ?
ಹಾಂ, ಇನ್ನೂ ಇಲ್ಲ, ಇನ್ನ
ಇನ್ನು ಹಲ್ ಮಾಡಿಲ್ಲ, ಹಾಲಲ್ಲು. ಓಕೆ, ಇನ್ನು ಹಾಲನ್ನು ಊರುಗಳು ಇದು. ಗಳೆ ಏನ ರೂಢಿ ಮಾಡಿರಣ?
ಗಾಡಿ ಹೊಡೆದಿಲ್ಲ, ಆದರೆ ಬಂಡಿ ಹೊಡಿ.
ಗಾಡಿ ಅಷ್ಟೇ ರೂಢಿ ಮಾಡಿದ್ರ? ಓಕೆ, ಗಾಡಿ ಅಷ್ಟೇ ರೂಢಿ ಐತಂತೆ, ಗಳೆ ಇನ್ನೂ ರೂಢಿಲ್ಲ ಅಂತ ಹೇಳ್ತಾರೆ.
ಹಾಂ, ಬಂಡಿ ಹೊಡಿ.
ಅಣ್ಣ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ ಊರುಗಳು?
ಇವು ಒಂದು ಒಂದು ಲಕ್ಷ ಮ್ಯಾಗ.
ಒಂದ್ ಲಕ್ಷ. ಒಂದ್ ಲಕ್ಷ ಮ್ಯಾಗ ಎಷ್ಟಾರು ಬರ್ಲಿ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಬಸಪ್ಪ ಅಂಬಲ್ಸೇರಿ. ಆ ಇವ್ರ ಮಾಲಕರು ಬಸಪ್ಪ ಕೊಡೆಗಳು ಮುತ್ಯಾರ, ನಮ್ಮ ಮುತ್ಯಾರ.
ಓಕೆ, ಮೊಬೈಲ್ ನಂಬರ್ ಏನಾರು ಆಯ್ತಾ? ಇಲ್ಲ.
ನಂಬರ್ ನಿಂದ nine zero one nine four zero three seven zero five.
Nine zero okay friends, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಬಾಗಲಕೋಟೆ ಜಾತ್ರೆಯಲ್ಲಿ.
ಹ್ಞೂ ರೀ.
ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಊರಿ. ಈ ಜವಾರಿನ ಕಿಲಾರಿನ?
ಇಲ್ಲ ರೀ.
ಕಿಲಾರಿ ಬರ್ತಾವ.
ಇಲ್ಲ ರೀ, ಜವಾರಿ.
ಹ್ಮ್, ಏನಲ್ಲಿ ಅಣ್ಣ ಮಿಕ್ಸ್ ಅವನ?
ಹಾಂ ರೀ.
ಕಿಲಾರಿ ಜವಾರಿ ಮಿಕ್ಸಾ?
ಹಾಂ ಮಿಕ್ಸ್.
ಓಕೆ, ಏನಲ್ಲಿ ಅವರು?
ಇವು ಒಂದು ಲಕ್ಷ.
ಒಂದ್ ಲಕ್ಷ ಹೇಳ್ತಾ ಇದ್ರ. ಹಲ್ಲು ಹಲ್ಲು ಹಲ್ಲಿನಾಗೆ ನಾವು ಇದು ಎರಡಲ್ಲ, ಆ ಕಡೆದು ಅದೇನಿಲ್ಲ.
ಇದು ಎಡಲ್ಲಿ ಐತ್ರಿ. ಅದು ಇನ್ನೂ ಇಲ್ಲ ರೀ.
ಅಂದ್ರೆ ಈಗ ಸಿಂಗಲ್ ಸಿಂಗಲ್ ಮಾರಾಟನ, ಎರಡು ಜೋಡಿ ಹೇಳ್ತಿದಾರೆ?
ಜೋಡಿ ಜೋಡಿ ಕೊಡ್ತೀವಿ ರೀ.
ಜೋಡಿ ಡಿವೈಡ್ ಬಂದ್ರೆಲ್ಲ ಕೊಡ್ತೀರಾ?
ಜೋಡಿನೂ ಕೊಡ್ತೇವೆ, ಡಿವೈಡ್ ಡಿವೈಡ್ ಕೊಡ್ತೇವೆ.
ಓಕೆ, ಈಗ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
ಜೋಡಿಗೆ ಒಂದು ಲಕ್ಷ ಐತಿ.
ಜೋಡಿಗೆ ಏನ್ ಹೇಳ್ತೀರಾ?
ಒಂದು ಲಕ್ಷ ಹೇಳ್ತೇವೆ ರೀ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಹೇಳ್ತಾರೆ. ಎರಡಲ್ಲೂ ಅದು ಎರಡಲ್ಲನ?
ಅದು ಇಲ್ಲ ರೀ, ಇನ್ನೂ ಇಲ್ಲ ರೀ.
ಇನ್ನೂ ಹಲ್ ಮಾಡಿಲ್ಲ, ಇದಷ್ಟೇ ಎರಡಲ್ಲ ಆಗಿದೆ.
ಇಲ್ಲ.
ಓಕೆ, ಗಳೆ ಏನೋ ರೂಢಿ ಮಾಡಿರಣ?
ಹಾಂ, ಹೌದು ಹೌದು.
ಎಲ್ಲ ಕಡೆ ಹೋಗುತ್ತಾ? ಎರಡು ಕಡೆ ರೂಢಿ ಐತಾ, ಒಂದೇ ಸೈಡಾ?
ಎರಡು ಎರಡು ಕಡೆ ಐತಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ.
ಹಾಂ ರೀ, ಹಾಂ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
ಫೈನಲ್ ಒಂದು ನಾ ಒಂದು ತೊಂಬತ್ತು ಸಾವಿರ ಬಂದ್ರೆ ಬಿಡ್ತೀರಿ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಜಿಲ್ಲೆ ಜಾತ್ರೆಯಲ್ಲಿ ಬಂದಿದ್ದಾರೆ. ಅಣ್ಣ ನಿಮ್ಮ ಹೆಸರು?
ದಾವಲ್ ಸಾವ್.
ದಾವಲ್ ಸಾಬ್. ಯಾವ್ರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅಂತ ಹೇಳ್ತೀರಾ?
ಜಡ್ರಾಮ್ ಕುಂಟ್ರಿ. ಬಾಗಲಕೋಟೆ ಜಿಲ್ಲೆಕ ಜಿಲ್ಲಾ ಬಾಗಲಕೋಟೆ ತಾಲೂಕು.
ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಓಕೆ, ಇದು ಈ ಜಾತ್ರೆ ಯಾವಾಗಿಂದ ಕೂಡಿದೆ ಅಣ್ಣ?
ಇದು ಗುರುವಾರಿಂದ ಕೂಡೈತ್ರಿ.
ಗುರುವಾರಲಿಂದಾನೇ ಕೂಡಿದೆ. ಓಕೆ, ಅಂದ್ರೆ ಇನ್ನೂ ಎಷ್ಟು ದಿವಸ ಇರ್ಬೋದಣ್ಣ ಇವತ್ತು?
ಸೋಮವಾರ ಲಾಸ್ಟ್ ಫೈನಲ್ ರೀ.
ಸೋಮವಾರ ಅಂದ್ರೆ ನಾಳೆ ಲಾಸ್ಟ್ ಅಂತೀರಾ?
ಹಾಂ, ನಾಳೆ.
ಓಕೆ, ಇವತ್ತು ಸಂಡೇ, ನಾಳೆ ಲಾಸ್ಟ್ ಅಂತವ್ರೆ. ತೊಂಬತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಣ್ಣ?
ಹಾಂ ರೀ.
ಫ್ರೆಂಡ್ಸ್, ಬಾಗಲಕೋಟೆ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಕೈಯಾಗ ಹಿಡ್ಕೊಂಡ್ರ ಗಟ್ಟಿ.
ನಡೀತಾ ತಿಳ್ಕೊರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಬಾಗಲಕೋಟೆ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಬಸವರಾಜ್.
ಯಾವ್ರಣ್ಣ ನಿಮ್ಮದು?
ಕೆರ್ಕಲಮಟ್ಟಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹಾಂ, ಬಾಗಲಕೋಟೆ ಜಿಲ್ಲಾ, ಬಾದಾಮಿ ತಾಲೂಕು.
ಬಾದಾಮಿ ತಾಲೂಕು.
ಹಾಂ.
ಓಕೆ, ಈ ಜಾತ್ರೆ ಯಾವಾಗ್ಲಿಂದ ಕೂಡಿದೆ ಅಣ್ಣ ಇದು?
ಇವತ್ತು ನಾಲ್ಕು ದಿವಸ ಆಯ್ತು ರೀ.
ನಾಲ್ಕು ದಿವಸ ಆಯ್ತು.
ಹಾಂ ಹಾಂ, ಬೆಸ್ತಾರದಿಂದ.
ಅಂದ್ರೆ ಬೇಸ್ತಾರ್ಲಿಂದಾನೇ ಕೂಡಿದೆ ಅಂತೀರಾ? ಇನ್ನು ಎಷ್ಟು ದಿವಸ ನಡಿಬೋದು ಅಣ್ಣ ಜಾತ್ರೆ?
ಇನ್ನು ನಾಳೆ ಒಂದಿನ ನೀಡ್ತೈತಿ.
ನಾಳೆನ ದಿವಸ.
ಹಾಂ ಹಾಂ, ನಾಡ್ದಾವ.
ನಾಳೆನ ದಿವಸ ನೋಡಿ ನಾಡ್ದು ಹೋಗೋದು. ಓಕೆ, ಏನ್ ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಇದು ಒಂಟು ಆಗೈತ್ರಿ ಒಂದು ನಲ್ವತ್ತ ಎರಡೂವರೆಗೆ.
ವ್ಯಾಪಾರ ಆಗೈತಿ ಇದು?
ಹಾಂ, ಅದು ಆಗೈತಿ.
ಓಕೆ, ಇದು ಏನಲ್ಲಿ ಐತಣ್ಣ ವ್ಯಾಪಾರ ಆಗಿರೋದು?
ಹೆಂಗ್ರಿ?
ಹಲ್ಲು
ನಾ ಆರಲ್ಲಿ ಐತಿ.
ಆರಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ ಹಾಂ, ಎರಡು ಕಡೆ ರೂಢಿ ಐತಿ.
ಎರಡು ಕಡೆ ರೂಢಿ ಐತಾ?
ಹಾಂ, ಎಲ್ಲ ಚಕ್ಡಿ ಗಳೆ ಎಲ್ಲ ಹೊಡಿತೈತಿ.
ಚಕಡಿ ಗಿಕಡಿ ಎಲ್ಲ ಹೋಗ್ತದಣ್ಣ? ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ ಅಣ್ಣ ಹಾಯೋದು?
ಏನು ಏನೂ ಇಲ್ಲ.
ಓಕೆ, ಎಷ್ಟಕ್ಕಾಗೈತಣ್ಣ ಇದು?
ನಲ್ವತ್ತೆರಡೂವರೆ.
ನಲ್ವತ್ತೆರಡುವರೆ.
ಹಾಂ
ಓಕೆ, ನಲವತ್ತೆರಡು ಸಾವಿರದ ಇನ್ನೂ ಐದುನೂರು.
ಹಾಂ, ಐದುನೂರು.
ಓಕೆ ಫ್ರೆಂಡ್ಸ್, ನಲವತ್ತೆರಡು ಸಾವಿರದ ಐದುನೂರಕ್ಕೆ ಈ ಊರಿ ವ್ಯಾಪಾರ ಆಗಿರುತ್ತೆ. ಇದೊಂದಿದೆ ವ್ಯಾಪಾರದ್ದು. ಇದೇನು ಹೇಳ್ತಾರ ವ್ಯಾಪಾರ?
ಇದಕ್ಕೂ ಐವತ್ತೈದು ಹೇಳ್ತೀನಿ ರೀ.
ಐವತ್ತೈದು ಸಾವಿರ. ಇದು ಏನಲ್ಲಿ ಐತಣ್ಣ?
ಹಾಂ, ಇದು ನಾಲ್ಕಲ್ಲಿ ಐತಿ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ಎಲ್ಲ ರೂಢಿ ಐತಿ.
ಎರಡು ಕಡೆ ರೂಢಿ ಐತಾ?
ಹಾಂ, ಎರಡು ಕಡೆ ರೂಢಿ ಐತಿ.
ಓಕೆ, ಹಿರಿಯದು ಹಾಯೋದು ಯಾವುದಿಲ್ಲ?
ಏನಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಇದು ನಲ್ವತ್ತು ಎಂಟು ಬಂದ್ರೆ ಬಿಡ್ತೀನಿ.
ನಲವತ್ತೆಂಟು.
ಹಾಂ
ಫ್ರೆಂಡ್ಸ್, ಇದೊಂದು ಸಿಂಗಲ್ ಎತ್ತು ಊರಿ ಇದೆ. ನಲವತ್ತು ಎಂಟು ಸಾವಿರನಾ?
ಹಾಂ,
ಫ್ರೆಂಡ್ಸ್, ನಲವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನೆನಪಿಲ್ಲ ರೀ. ನನ್ನ ಹೆಸರು ಬಸವರಾಜ್.
ನೆನಪಿಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಲ್ಲಪ್ಪ ಅಂತ, ಕೋಟೆಕಲ್ಲ,
ಯಾವ್ರಣ್ಣ ನಿಮ್ದು? ಕೋಟೆಕಲ್ಲು. ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗುಳೇಗುಡ್ಡ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ಜಿಲ್ಲೆ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಊರುಗಳು?
ನೋಡಿ ತೊಂಬತ್ತು ಸಾವಿರ ಬರ್ತಾವ್ರಿ.
ತೊಂಬತ್ತು ಸಾವಿರ ರೀ.
ತುಂಬ ಸರ್.
ಅಲ್ಲಿ ಅಲ್ಲಿ ಏನಾರು ಮಾಡ್ಯಾರಿ ಇಲ್ಲ?
ಇದು ಒಂದು ಹಲ್ಕಡೆ ಐತ್ರಿ, ಅದು ಹಲ್ಕಡೆ ಇಲ್ಲ, ಅದು ಹಲಲ್ಲಿದೆ.
ಇದು ಹಲ್ಲ ಹಲ್ ಕಡೆ ಐತ್ರಿ. ಇದು ಎರಡಲ್ಲಿಂದ ಇನ್ನು ಅದು ಹಾಲಲ್ಲು.
ಹಾಂ, ಅಲ್ಲ.
ಗಳೆ ಏನಾರು ರೂಢಿ ಮಾಡಿರಣ್ಣ?
ಬರೀ ಬರೀ ಆಟ ಬಂಡಿ ಅಟ್ಟ ಹೊಡಿಯವು.
ಬಂಡಿ ಅಷ್ಟೇ ರೂಢಿ ಮಾಡಿದ್ರಾ? ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ನಾವು ಒಂದು ಎಂಬತ್ತರ ತನಕ ಬಂದ್ಬಿಡ್ಬೇಕಂತ ಮಾಡಿ.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Nine seven three one double three nine seven three zero.
Nine seven three one double three nine seven three zero. Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಕಾಕೋರ್ ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ತರ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ. ಸಣ್ಣ ಚಿಕ್ಕ ಸೈಜ್ ಜೋಡಿ ಇದು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ರಾಂಪ್ರಿ, ನೀಲಕೇರಿ,
ಯಾವ್ರು, ಯಾವ ತಾಲೂಕು ಗೊತ್ತಿದೆಯಾ?
ಬಾಗಲಕೋಟೆ.
ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ತಾಲೂಕಾ? ಏನ್ ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
ಕುಡಿ ವ್ಯಾಪಾರ ಒಂದು ನಲ್ವತ್ತು ರೀ.
ಒಂದ್ ಲಕ್ಷ ನಲವತ್ತು ಸಾವಿರ. ಓಕೆ, ಹಲ್ಲು
ಇದು ಎರಡಲ್ಲಿ, ಅದು ಆರಲ್ಲಿ.
ಇದು ಎರಡಲ್ಲು, ಅದು ಆರಲ್ಲು. ಗಳಕ್ಕೆಲ್ಲ ಹೆಂಗವಣ?
ಚಲೋ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ?
ಏ ಬತ್ತಟ್ಟ.
ಒಂದೇ ಸೈಡ್. ಫ್ರೆಂಡ್ಸ್, ಒಂದ್ ಕಡೆ ರೂಢಿ ಇರುತ್ತೆ.
ಹೇ ಹೇ ಏನು ಕೇಳಬೇಡ್ರಿ, ಇದು ಹುಡುಗರು ಹಿಡ್ಕೊಳ್ಳಿ.
ಹಿರಿಯದು ಆಯೋದು ಯಾವ್ದಿಲ್ಲ ಒದೇದು. ಕಾಕ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಇಪ್ಪತ್ತು ಬಂದ್ರೆ ಬಿಡ್ಬೇಕಂತ ಮತ್ತೆ ಒಂದು ಇಪ್ಪತ್ತು ಇಪ್ಪತ್ತು.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಮೊಬೈಲ್ ನಂಬರ್ ಇದೆ ಕಾಕ? ಇಲ್ಲ.
ಏ ಹೇಳಮಲ್ಲ.
Nine seven three nine double three eight four six two. Friends, ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ನೋಡಿ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳೋಣ. ಅಣ್ಣ ನಮಸ್ಕಾರ, ನೀವು ಯಾವ ಊರಿನಿಂದ ಬಂದಿರಣ್ಣ?
ನಮಸ್ಕಾರ. ನಾವು ಗುಳೆಗುಳದ ಬಂದಿ ಸರ್.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗುಳೇದಗುಡ್ಡ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಹೊಳೆಗುಡ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಜಿಲ್ಲಾ.
ಅಣ್ಣ, ಇದು ಜಾತ್ರೆ ಎಷ್ಟು ವರ್ಷದಿಂದ ನಡೀತಾ ಇದೆ ಇಲ್ಲಿ?
ಇದು ಸುಮಾರು ವರ್ಷದಿಂದ ನಡೀತಾ ಇದೆ.
ಸುಮಾರು ವರ್ಷದಿಂದ ನಡೀತಾ ಇದೆ. ಈಗ ಹೋದ ವರ್ಷಕ್ಕಿಂತ ಈ ವರ್ಷ ಜಾತ್ರೆ ಹೆಂಗ್ ಅನ್ಸ್ತಾ ಇದೆ?
ಹೋದ ವರ್ಷ ಈ ವರ್ಷ ಚಲೋ ಇದೆ, ಇಂಪ್ರೂವ್ಮೆಂಟ್ ಇದೆ, ಜಾಸ್ತಿ ಇದಾವೆ.
ಇಂಪ್ರೂವ್ಮೆಂಟ್ ಇದೆ. ಓಕೆ, ದನಗಳೆಲ್ಲ ಜಾಸ್ತಿ ಕಲಿತಾ ಇದೆ. ಓಕೆ, ದನ ಹೆಂಗೈತೆ ಅಣ್ಣ ವ್ಯಾಪಾರ ಈ ವರ್ಷ?
ವ್ಯಾಪಾರ ವ್ಯಾಪಾರನೂ ಚುರುಕಾಗಿದೆ.
ವ್ಯಾಪಾರ ಅಂತ ಹೇಳ್ತೀರಾ ಒಂದು ಅಂದಾಜು?
ಒಂದರಿಂದ ಹಿಡ್ಕೊಂಡು ಎಂಬತ್ತು ಸಾವಿರ, ಲಕ್ಷ, ಒಂದ್ ಲಕ್ಷ ಎಪ್ಪತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ ತನಕ ವ್ಯಾಪಾರ ಮಾಡ್ತಾರೆ. ಮೂರುವರೆ
ಒಂದರಿಂದ ಮೂರುವರೆ ತನ ಐತೆ.
ಮೂರುವರೆ ತನಕ ಮಾಡ್ಯಾವ.
ಓಕೆ, ಒಂದ್ ಲಕ್ಷದಿಂದ ಮೂರುವರೆ ಲಕ್ಷ ತನಕ ಎತ್ತುಗಳು ಈ ಜಾತ್ರೆಯಲ್ಲಿ ಸಿಗುತ್ತಾವ ಅಂತ ಹೇಳ್ತಿದ್ದಾರೆ ನಮ್ಮ ರೈತರು. ಓಕೆ, thank you ಅಣ್ಣ.
Okay, thank.
Friends, ಇಲ್ಲೊಂದು ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಹೋರಿಗಳು ನೋಡಿ, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಈ ಕಿಲಾರಿ ಒಳಗೆ ಬರ್ತಾವಣ?
ಹಾಂ, ಕಿಲಾರಿ.
ಓಕೆ, ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಸುರೇಶ್ ಬಲ್ಮೆ ಅಂತ ಹೇಳಿ, ವೀರಾಪುರದವ್ರು.
ಓಕೆ, ಯಾವೂರು?
ಬಾಲ್ಕೋಟ್ ತಾಲೂಕು, ಬಾಲ್ಕೋಟ್ ಜಿಲ್ಲೆ, ವೀರಾಪುರ ಗ್ರಾಮ.
ವೀರಾಪುರ ಗ್ರಾಮ.
ಹಾಂ, ವೀರಾಪುರ ಗ್ರಾಮ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಊರುಗಳಿಗೆ?
ಇವಾಗ ಜೋಡಿ ಒಂದು ಅರವತ್ತೈದು ಹೇಳ್ತೀವಿ ರೀ.
ಒಂದ್ ಲಕ್ಷ ಅರವತ್ತೈದು ಸಾವಿರ.
ಒಂದು ಲಕ್ಷ ಅರವತ್ತೈದು ಸಾವಿರ ರೀ.
ಹಲ್ಲಿನಾಗ ಏನವ್ರೆ?
ಇದು ಇನ್ನೂ ಹಲಚ್ಚರಿ, ಇದು ಎರಡಲ್ಲ ಐತ್ರಿ.
ಅದು ಎರಡಲ್ಲಿ ಇದು ಹಣ್ಣು ಹಲ್ ಮಾಡಿಲ್ಲ, ಹಾಲಲ್ಲು.
ಹಲ್ ಮಾಡಿಲ್ಲ.
ಬೇರೆ ಏನಾರು ರೂಢಿ ಮಾಡಿರಣ್ಣ?
ಹಾಂ, ಎಲ್ಲ ಹೊಡೆದಾಡವ್ರಿ.
ಎಲ್ಲ ಎರಡು ಕಡೆ ರೂಢಿ ಇದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ರೂಢಿ ಅದ. ಚೇಂಜ್ ಮಾಡಕ್ಕೆ ಕಟ್ಬೋದು, ಏನೂ ಇಲ್ರಿ.
ಹಿರಿಯದು ಓದಿಯೋದು ಯಾವ್ದಿಲ್ಲ ಅಣ್ಣ, ಸಾದಾ ಅದಾವ.
ಹಾಂ, ಎಲ್ಲ ಸಾವ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ನಮ್ಮ ಒಂದು ಮೂವತ್ತು ಮೂವತ್ತೈದು ಬಂದ್ರೆ ಬಿಡ್ಬೇಕಂತ್ರಿ.
ಒಂದ್ ಲಕ್ಷ ಮೂವತ್ತೈದು ಗಂಟೆ ಬಿಡ್ತೀರಾ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಸುರೇಶ್ ಈರಪ್ಪ ಬಲ್ಮಿ ಅಂತೇಳಿ. ನಮ್ಮ mobile number eight one four seven double three six nine double four.
Okay friends, ಅಲ್ಲಿ ಒಂದು ಜೋಡಿ ಊರುಗಳು ತೋರಿಸಿದ್ದೇನೆ. ಈ ಇಲ್ಲಿ ಒಂದು ಹಸು ಇದೆ, ಇದು ಕೂಡ ಅಣ್ಣವ್ರದೇ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ವ್ಯಾಪಾರಕ್ಕೆ ತಂದಿರಾ?
ಹ್ಞೂ ರೀ, ಹೇಳ್ರಿ, ಮಾತಾಡ್ರಿ. ಹಾಂ, ಇದು ವ್ಯಾಪಾರ ತಂದಿದ್ರಿ.
ವ್ಯಾಪಾರಕ್ಕೆ ತಂದಿರಾ?
ಹಾಂ ಹಾಂ, ಕಿಲಾರಿ ರೀ.
ಇದೇನು ಕಿಲಾರಿ ಒಳಗೆ ಬರ್ತಾಣ? ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಎಡಲ್ಲಿದೆ ರೀ.
ಎರಡಲ್ಲಿಂದ ಐತೆ.
ಹ್ಞೂ,
ಈಗ ಏನಾದ್ರು ಮತ್ತೆ ಗೊಬ್ಬ ಐತಿರಾ ಇಲ್ಲ?
ಗಬ್ಬ ಐತ್ರಿ.
ಗೊಬ್ಬ ಐತೆ. ಎಷ್ಟು ತಿಂಗಳು ಗೊಬ್ಬ ಐತಣ್ಣ?
ಹಾಂ, ಈ ಮೂರು ತಿಂಗಳು ರೀ.
ಮೂರು ತಿಂಗಳು ಗೊಬ್ಬ ಐತಾ?
ಹಾಂ,
ಯಾವ ಊರಿಲಿಂದ ಕ್ರಾಸ್ ಮಾಡಿರೋದು?
ಇಲ್ಲೇ ನಮ್ಮ ಇದ್ರ ಕಡೆಯಿಂದ ಮಾಡಿ. ಹಾಂ, ಲೋಕಲ್ ಮಾಡ್ಸಿದ್ದು.
ಲೋಕಲ್ ಲೋಕಲಲ್ಲೇ ಮಾಡಿಸಿದ್ದೀರಾ? ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತೀವಿ ರೀ.
ಎಂಬತ್ತೈದು ಸಾವಿರ.
ಹಾಂ
ಓಕೆ, ಎಂಬತ್ತೈದು ಸಾವಿರ ಹೇಳ್ತಾರೆ ಹಸುಕರು. ಇದು ಎರಡಲ್ಲಿಂದ ಐತೆ ಅಂದ್ರಲ್ಲ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ, ಎರಡಲ್ಲಿ ಇದೆ. ಇದು ಒಂದು ಐವತ್ತು ಬಂದ್ರೆ ಬಿಡ್ಬೇಕಂತ ನಾವು.
ಐವತ್ತು ಸಾವಿರ.
ಹಾಂ, ಐವತ್ತು ಸಾವಿರ.
ಫ್ರೆಂಡ್ಸ್, ಇದು ಹಸು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಸರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಆಮೇಲೆ ಒಂದು ಓರಿ ಇದೆ ಸಿಂಗಲ್. ಬ್ರದರ್ ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಬಾಲ್ಕೋಟೆ ಜಾತ್ರೆ.
ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಅಣ್ಣ. ನಮ್ಮ ಹೆಸರು ಲಕ್ಷ್ಮಣ್ ಮೇಟ್ರಿ, ಕಜ್ಜಿಡೋಣಿ.
ಓಕೆ, ಯಾವ್ರಣ್ಣ ನಿಮ್ದು?
ನಮ್ಮ ಕಜ್ಜಿಡೋಣಿ ರೀ,
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಾಲ್ಕೋಟೆ ಜಿಲ್ಲಾ, ಬಾಲ್ಕೋಟೆ ತಾಲೂಕು ರೀ, ಕಜ್ಜಿಡೋಣಿ.
ಬಾಗಲಕೋಟೆ ಜಿಲ್ಲಾ, ಬಾಲ ಬಾಗಲಕೋಟೆ ತಾಲೂಕಾ.
ಹಾ ಕಜ್ಜಿ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ ಒಂದ್ ಲಕ್ಷ ಇಪ್ಪತ್ತು.
ಏನ್ ಅಲ್ಲಿನಾಗ ಅಣ್ಣ? ಹಲ್ಲು ಆರಲ್ಲ ಅದಾವ.
ಹಲ್ಲಾಗ ಆರ್ಲಿ ಇದಾವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ ಆರ್ಲಿ. ಹಾ ಗಳಕ್ ಚಲೋ ಅದಾವ್ರಿ.
ಗಳಕ ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ ಅಣ್ಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ ಎರಡು ಕಡೆ ರೋಡ್ ಇದಾವ. ಹಾ ಹಾ ಚೇಂಜ್ ಮಾಡ್ಬೋದು.
ಓಕೆ, ಆರಲ್ಲ ಅಂತಾರ
ಹಾ ಆರಲ್ಲಿ ಸರಿ.
ಅಣ್ಣ. ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
ಫೈನಲ್ ಒಂದ್ ಲಕ್ಷ ಬಂದು ಬಿಡ್ಬೇಕಂತ ಮಾಡಿ.
ಒಂದ್ ಲಕ್ಷ.
ಹಾ
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಊರಿ ಇದೆ, ಏನ್ ಹೇಳ್ತಾರೆ ಕೇಳೋಣ.
ಸರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತೋರಿಸಿದ್ದೇನೆ ಬ್ರದರು. ಇಲ್ಲೊಂದು ಹೋರಿ ಇದೆ, ಈ ಹೋರಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಹೋರಿ ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಮೂವತ್ತೈದು ಸಾವಿರ ರೀ.
ಮೂವತ್ತೈದು ಸಾವಿರ.
ಹಾ ರೀ.
ಇದೇನ್ ಕಿಲಾರಿನಾ ಜವಾರಿನಾ?
ಇದು ಕಿಲಾರಿ ರೀ.
ಕಿಲಾರಿಯಾಗಿ ಬರ್ತದ್ರಿ.
ಹಾ ಕಿಲಾರಿ.
ಇನ್ನು ಹಲ್ ಮಾಡೈತಿಲ್ರಿ?
ಹಾ ಹಲ್ ಮಾಡೈತ್ರಿ.
ಹಲ್ ಮಾಡೈತಿ. ಎಷ್ಟಲ್ಲಿ?
ಹಾ ಎರಡಲ್ಲಿ ಎರಡಲ್ಲಿ.
ಎರಡಲ್ಲ? ಓಕೆ ಕಾಕ, ಇದು ಹಲ್ ಮಾಡ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಗುತ್ತೆ? ಹಾ, ಎರಡು ವರ್ಷ, ಎರಡೂವರೆ ವರ್ಷದ ಮೇಲೆ ಹಲ್ ಮಾಡ್ತಾವ. ಓಕೆ, ಮೂರು ವರ್ಷ ತನಕ ಒಳಗೆ ಹಲ್ ಆಗ್ತಾವ್ರಿ. ಗಳೆ ಏನ ರೂಢಿ ಮಾಡಿರಿ ಇದಕ್ಕ? ಎರಡು ಕಡೆ ರೂಢಿ ಐತಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಮೂವತ್ತು ಮೂವತ್ತು ರೀ.
ಮೂವತ್ತು ಸಾವಿರ.
ಹಾಂ ಮೂವತ್ತು.
ಫ್ರೆಂಡ್ಸ್, ಈ ಊರಿ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one zero five three two one three double zero double zero.
Eight one zero five three two one three double zero. Friends, Bagalkote ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಮಯು ಯಮನೂರವರು ಕಮೆಂಟ್ ಮಾಡಿದ್ರು ಬಾಗಲಕೋಟೆ ಜಾತ್ರೆಗೆ ಬನ್ನಿ ಸರ್ ಅಂತ. ಇವತ್ತು ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಮನೂರವರೇ, ನಿಮಗೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಕಮೆಂಟಲ್ಲಿ ರಿಪ್ಲೈ ಕೊಟ್ಟಿದ್ದಿಲ್ಲ, ಬಟ್ ಇವತ್ತು ಕಾರಣ ಏನಂದ್ರೆ ಇವತ್ತು ನಿಮ್ಮ ಹೆಸರು ತಗೊಂಡು ಇಲ್ಲಿ ವಿಡಿಯೋ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಾನು ರಿಪ್ಲೈ ಕೊಟ್ಟಿರಲ್ಲ. ಇವತ್ತು ನಿಮ್ಮ ಹೆಸರು ತಗೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಖುಷಿ ಆದರೆ ನನಗೆ ಅಷ್ಟೇ ಸಾಕು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ಅಲ್ಲಿ ನಿಂತ್ಕೋಣ. ಈ ತರ ಇದೆ ಎತ್ತುಗಳು, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ ಇದು. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಸಂಕೇತ್. ಯಾವ್ರಣ್ಣ ನಿಮ್ದು? ಅಮೀನಗಡ. ಓಕೆ, ಯಾವ ಜಿಲ್ಲೆ ಯಾವ ತಾಲೂಕು ಅಂತ ಹೇಳ್ತೀರಾ? ಹುನಗುಂದ ತಾಲೂಕಲ್ಲಿ ಬರುತ್ತೆ ಅಮೀನಗಡ. ಅಲ್ಲಿ ಸಂತೆ ಆಗುತ್ತಲ್ಲ? ಯಾವ ವಾರ ಆಗುತ್ತೆ ಸಂತೆ? ಶನಿವಾರ ಆಗುತ್ತೆ. ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಶನಿವಾರ ಸಂತೆ?
ಮೂರು ಗಂಟೆ ತನಕ, ಆರೂವರೆಲಿಂದ ಮೂರು ಗಂಟೆ ಮಧ್ಯಾಹ್ನ ತನಕ ಇರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ ಈ ಜೋಡಿ ಎತ್ತುಗಳು ತಂದಿದ್ದಾರೆ ಇವರು. ನೀವು ರೈತರ ವ್ಯಾಪಾರಸ್ಥರಣ್ಣ?
ನಾವು ವ್ಯಾಪಾರ.
ವ್ಯಾಪಾರಸ್ಥರ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇವು?
ಎರಡು ನಲ್ವತ್ತು.
ಎರಡು ಲಕ್ಷ ನಲ್ವತ್ತು ಸಾವಿರ. ಏನಲ್ಲಿ ನೀವು ಅಣ್ಣ? ಹಲ್ಲು ಬಾಯ್ ಮೇಡವ.
ಇವು ಬಾಯ್ ಮಾಡ್ಯಾವ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದೆ.
ಚೆನ್ನಾಗದಾವ. ಎರಡು ಕಡೆ ರೂಢಿ ಅದಾವಣ್ಣ?
ಹಾಂ, ಎರಡು ಕಡೆ.
ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ ಅಣ್ಣ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಲಕ್ಷ ಎಂಬತ್ತು ಸಾವಿರ ಬಂದು ಬಿಡ್ತದೆ.
ಒಂದ್ ಲಕ್ಷ ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಸಂಕೇತ್ ಅಂತ. Number double nine double zero two double zero six two zero.
Okay, ಈಗ ಹಸುನಾ ಆಕಳ?
ಹಾಂ ಅಣ್ಣ, ಹಸು. ಹಾಂ ಅಕ್ಕ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನೇ ತರ ಕೇಳೋಣ. ಈ ತರ ಇದೆ ಹಸು ಇದು. ಕಿಲಾರಿ ಹಸು ಅಣ್ಣ ಅದು?
ಹಾಂ, ಕಿಲಾರಿ ಹಸು.
ಎಷ್ಟು ವರ್ಷದ ಅಣ್ಣ ಇದು?
ಇಲ್ಲ.
ದೀಡ್ ವರ್ಷದ, ಎರಡು ವರ್ಷದ ಒಳಗೈತೆ.
ಹಾಂ ಅಣ್ಣ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ ಪ್ರದರ್ಶನಕ್ಕ?
ಪ್ರದರ್ಶನಕ್ಕಣ್ಣ.
ಪ್ರದರ್ಶನಕ್ಕೆ ತಂದಿದ್ದೀರಾ. ಓಕೆ,
ಹಾಂ ಅಣ್ಣ, ಹೆಸರು ಕೊಟ್ಟಿವಿ.
ಹೆಸರು ಕೊಟ್ಟಿದ್ದೀರಾ. ಓಕೆ, ಯಾವ ಜಾತ್ರೆಯಲ್ಲಿ ಏನಾರ ಪ್ರೈಸ್?
ಲೋಕಲ್.
ಲೋಕಲ್ ತಂದಿದ್ದೀರಾ. ಪ್ರೈಸ್ ಎಲ್ಲಿ ಇನ್ನೂ ತಗೊಂಡಿಲ್ಲ ಗೋಮನ. ಫ್ರೆಂಡ್ಸ್, ಈ ಹಸು ಪ್ರದರ್ಶನಕ್ಕೆ ಇರುತ್ತೆ. ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ ತಂದಿದ್ದಾರೆ. ಈ ತರ ಇದೆ ನೋಡಿ ಕಿಲಾರಿ ಹಸು ಇದು.
ಇದು ನಮ್ದೇ ಅಣ್ಣ.
ಇದು ನಿಮ್ದೇನಾ? ಏ ವ್ಯಾಪಾರಕ್ಕೆ ಅದ ಏನ್?
ಹಾಂ ಹಾಂ ಅಣ್ಣ.
ಏನ್ ಹೇಳ್ತಾರೆ ವ್ಯಾಪಾರ?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ.
ಹಾಂ, ಅಲ್ಲೂ ಎಡಲಿದೆ.
ಹಲ್ಲು ಎರಡಲ್ಲಿ ಐತೆ. ಗಳೆ ಎಲ್ಲ ರೂಢಿ ಐತಾ?
ಹಾಂ, ಗಳೆ ಬಂಡಿ ಎಲ್ಲ ರೂಢಿ ಇದೆ.
ಎಲ್ಲ ರೂಢಿ ಐತೆ. ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕೊಡಿ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಮೂವತ್ತೈದು ಲಾಸ್ಟ್.
ಮೂವತ್ತೈದು. ಫ್ರೆಂಡ್ಸ್, ಇದು ಸಿಂಗಲ್ ಊರಿ ಮೂವತ್ತೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಕರಿಯಪ್ಪ ರೀ.
ಕರಿಯಪ್ಪ. ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಂಬಲಜೇರಿ, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹಾಂ,
ಏನ್ ಹೇಳ್ತೀರಾ ಹೋರಿ ವ್ಯಾಪಾರ?
ನಲವತ್ತೈದು.
ನಲವತ್ತೈದು ಸಾವಿರ.
ಹ್ಞೂ
ಈ ಕಿಲಾರಿ ಜಾತ್ರೆಗೆ ಬರ್ತದ್ರಿ?
ಹಾಂ ರೀ.
ಅಲ್ಲೂ ಹಾಲಲ್ಲಿಂದ?
ಹಾಲಲ್ಲಿ. ಹಾಂ, ನಲವತ್ತೈದು ರೀ.
ಓಕೆ, ನಲವತ್ತೈದಾ? ಓಕೆ, ಗಳೆ ಏನೋ ರೂಢಿ ಮಾಡಿರಣ?
ಗಳೆ ಹುಡಿ ರೀ, ಸಾ ದಿಂಡ್ ದಿಂಡ ದಿಂಡದ ಹುಡಿ, ಗಾಡಿ ಹುಡಿ.
ಚಕಡಿ ಅಷ್ಟೇ ಹೋಗ್ತಾವ? ದಿಂಡದು ಹೂಡಿದ್ದೀರಾ? ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಓರ್
ಎಷ್ಟು ಬಂದ್ರೆ ಬಿಡ್ತೀರಾ?
ನಲ್ ನಲವತ್ತು ರೀ.
ನಲವತ್ತು.
ಹಾಂ
ಫ್ರೆಂಡ್ಸ್, ಇದು ಸಿಂಗಲ್ ಊರಿ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಇದಣ್ಣ ಇವು ಎತ್ತು
ಬರ್ರಿ ಅಣ್ಣ.
ಬರ್ರಿ, ಪಟ್ನ ಬರ್ರಿ.
ಇದೇನು ಹೇಳ್ತೀರಣ್ಣ ವ್ಯಾಪಾರ?
ಇದು ಐವತ್ತೈದು ರೀ.
ಐವತ್ತೈದು. ಎಷ್ಟಲ್ಲಿಂದ ಐತಣ್ಣ ಅವ್ರಿ?
ಆರಲ್ಲಿ ಬಂದತ್ರಿ.
ಆರಲ್ಲಿಗೆ ಬಂದೈತಾ? ಈಗ ಗಳೆದ ವ್ಯವಸಾಯದ ಅಥವಾ ಬೀಜದೋರಿನ?
ಗಳೆ ಗಾಡಿ ಎಲ್ಲ ರೀ.
ಗಳೆ ಗಾಡಿ ಎಲ್ಲ ಐತೆ. ಎರಡು ಕಡೆ ರೂಢಿ ಐತಣ್ಣ? ಆ ಕಡೆ ಈ ಕಡೆ ಎರಡು ಚೇಂಜ್ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ ರೂಢಿ ಐತಿ, ಎರಡು ಕಡೆ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಐವತ್ತು ಮಾತ್ರ ಬಿಡ್ತೀರಿ.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಎತ್ತು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆ ಎರಡು ಕಡೆ ರೂಢಿ ಇದೆ ಇದು. ಅಣ್ಣ, ನಿಮ್ಮ ಹೆಸರು?
ಹನುಮಂತ ರೀ.
ಹನುಮಂತ. ನಿಮ್ಮ mobile number?
Mobile number mobile.
Friends, ಇಲ್ಲೊಂದೆರಡು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಂಗನ್ ರೀ.
ಯಾವ್ರಣ್ಣ?
ಅಂಬಲಿಕೊಪ್ಪ.
ಅಂಬ್ಲಿಕೊಪ್ಪ.
ಹಾಂ, ಹುನಗುಂದ ತಾಲೂಕು, ಬಾಲ್ಕೋಟ್ ಜಿಲ್ಲಾ.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹಾಂ, ಬಾಲ್ಕೋಟ್ ಜಿಲ್ಲಾ.
ಯಾವಾಗ ಬಂದಿದ್ದೀರಣ್ಣ ಅಲ್ಲಿ ಜಾತ್ರೆಯಲ್ಲಿ, ಬಾಗಲಕೋಟೆ ಜಾತ್ರೆಯಲ್ಲಿ?
ಎರಡು ದಿವಸ ಆತು ಬಂದ, ಎರಡು ದಿವಸ ಆತು ಬಂದ.
ಎರಡು ದಿವಸ ಆಯ್ತು. ಇನ್ನು ಎರಡು ದಿವಸ ಇರುತ್ತಣ್ಣ ಜಾತ್ರೆ ಇದು?
ಹಾಂ, ಇನ್ನು ನಾಳೆಗೆ ಒಂದಿನ ಐತ್ರಿ.
ನಾಳೆ ದಿವಸ ಲಾಸ್ಟ್ ಅಂತೀರಾ?
ಹಾಂ ರೀ, ಹಾಂ ರೀ.
ಓಕೆ. ಇವು ವ್ಯಾಪಾರ ಆಗ್ಯಾವಣ್ಣ ಊರುಗಳು?
ವ್ಯಾಪಾರ ಆಗ್ಯಾವ ರೀ.
ಏನಲ್ಲಿ ನಾವು ಅಣ್ಣ ಇವು?
ಇವು ಒಂದು ಇನ್ನೂ ಹಲ್ಲಚ್ಚಿಲ್ಲ ರೀ, ಇನ್ನೂ ಇಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಅದಾವಣ್ಣ?
ಹಾಂ, ಹುಡಿ ಅಣ್ಣ.
ರೂಢಿದೀರಾ?
ಹಾಂ, ಹುಡಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢ ಅದಾವ.
ಓಕೆ. ಅಲ್ಲಣ್ಣ ಹಾಲಲ್ಲಿನಾ?
ಅಲ್ಲ, ಇನ್ನ ಹಾಲಲ್ಲಿ. ಹಾಂ, ಹಾಲಲ್ಲಿ.
ಓಕೆ ಅಣ್ಣ, ಎಷ್ಟಕ್ಕಾಗಿ ವ್ಯಾಪಾರ ಇವು?
ಇವು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಆಗ್ಯಾವ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ.
ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಆಗ್ಯಾವ ರೀ.
ಓಕೆ, ನಿಮ್ಮ ಹೆಸರಣ್ಣ?
ಒಂದು ಲಕ್ಷ ಮೂವತ್ತು ಸಾವಿರ.
ನಿಮ್ಮ ಹೆಸರು?
ಸಂಗನ್ ರೀ.
ಸಂಗಣ್ಣ.
ಹಾಂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six three two eight two one four one nine.
Friends, Bagalkote ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬಾಗಲಕೋಟೆ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅಪ್ಪಣ್ಣ ಅಂತ.
ಅಪ್ಪಣ್ಣ. ಯಾವ್ರಣ್ಣ?
ಹಿರೇಸಲಿಕೆರೆ,
ಯಾವ ತಾಲೂಕು ಯಾವ ಜಿಲ್ಲೆ?
ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಏನ್ ಹೇಳ್ತಾರಣ್ಣ ಊರುಗಳು ವ್ಯಾಪಾರ?
ಇವಕ್ಕೊಂದು ನಲ್ವತ್ತೈದು ಹೇಳಿ.
ಒಂದ್ ಲಕ್ಷ ನಲವತ್ತೈದು ಸಾವಿರ. ಅಲ್ಲಿನಾಗಣ?
ಹಾಲಲ್ಲಿ ಅದಾವ.
ಹಾಲಲ್ಲಿ ಅದಾವ. ಗಳೆ ಎಲ್ಲ ರೂಢಿ ಅದಾವಣ?
ಹಾಂ, ಮಾಡಿದೆ.
ಎರಡು ಕಡೆ ರೂಢಿ ಅದಾವ?
ಹಾಂ,
ಓಕೆ. ಹಿರಿಯದು ಓದಿಯೋದು ಯಾವುದಿಲ್ಲ
ಯಾವುದೂ ಇಲ್ರಿ.
ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ನಾವು ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
Nine six eight six two one seven double five three.
ನಿಮ್ಮ ಹೆಸರು?
Appanna.
Appanna. Okay ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಾಗಲಕೋಟೆ ಜಾತ್ರೆಯಲ್ಲಿ. ಇರ್ಬೋದು.
ಎರಡು ಐತ್ರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಮೂರ್ ಲಕ್ಷ ಐತ್ರಿ.
ಮೂರ್ ಲಕ್ಷ.
ಹಾನ್ ರೀ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಮೂರ್ ಲಕ್ಷ ಹೇಳ್ತಾರೆ.
ಹಾನ್ ರೀ.
ಅಲ್ಲಣ್ಣ ಅಲ್ಲಿನಾಗ ನಾಲ್ಕಲ್ಲಿ ಎರಡು ಸೇಮ್ ಅದಾವ?
ಅಲ್ಲ ನಾಲ್ಕಲ್ಲಿ ಅದಾವ್ರಿ. ಎರಡು ಸೇಮ್ ಅದಾವ್ರಿ.
ಓಕೆ, ಮೂರ್ ಲಕ್ಷ ಹೇಳ್ತಾರೆ.
ಹಾನ್ ರೀ.
ಗಳಕ್ಕೆಲ್ಲ ಖಾತ್ರಿ ಇದೆ ಅಂತ ಹೇಳ್ತಾರೆ.
ಎಲ್ಲಾ ಖಾತ್ರಿ ಅದಾವ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಾವು ಎರಡು ಎರಡು ಹತ್ತು ಬಾರ್ ಬಿಡ್ತೀವ್ರಿ.
ಎರಡು ಲಕ್ಷ ಹತ್ತು ಸಾವಿರ.
ಹಾನ್ ರೀ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಎರಡು ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾನ್ ರೀ.
ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ನಂಬರ್ ಗೊತ್ತಲ್ರಿ, ನಂಬರ್ ಹೇಳ್ತಾರಲ್ರಿ ಕಟ್ರಿ.
Seven eight two nine zero eight eight five seven two. Okay, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಪಾಂಡು.
ಪಾಂಡು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬಾಗಲಕೋಟೆ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಎತ್ತು ಈ ತರ ಇದೆ, ತೋರಿಸ್ತಾನೆ ನೋಡಿ ನಿಮ್ಗೆ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ವೆಂಕಟೇಶನ.
ವೆಂಕಟೇಶ್.
ವೆಂಕಟೇಶ್ ಅಗಸನಕೊಪ್ಪನ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಯಾವ್ರಣ್ಣ ನಿಮ್ದು? ಯಾವ? ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹಾಂ,
ಓಕೆ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಜೋಡಿ ಎರಡೂವರೆಗೆ ಆಕತ್ತಣ್ಣ.
ಎರಡು ಎರಡು ಲಕ್ಷ ಐವತ್ತು ಸಾವಿರ.
ಎರಡು ಐವತ್ತಣ್ಣ. ಹಾಂ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಅಲ್ಲಿನಾಗ ಏನವ್ರಿ?
ನಾಲ್ಕಲ್ಲಿ ಆರಲ್ಲಿ ಐತಣ್ಣ. ಇದು ನಾಲ್ಕಲ್ಲಿ ಇದೆ, ಇದು ಆರಲ್ಲಿ ಐತಿ.
ಇದು ನಾಲ್ಕಲ್ಲು, ಅದು ಆರಲ್ಲ.
ಹಾಂ ಅಣ್ಣ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ಕೆಲ್ಲ ಭಾರಿ ಐತಣ್ಣ.
ಚಲೋ ಐತಣ್ಣ. ಎರಡು ಕಡೆ ರೂಢಿ ಅದಾವಣ್ಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಚಲೋ ಐತಿ. ಹಾಂ, ಎರಡು ಜೋಡಿ. ಇಲ್ಲ ಅಣ್ಣ, ಒಂದೇ ಸೈಡ್ಗೆ ಇದೆ, ಒಂದೇ ಸೈಡಿಗೆ.
ಒಂದೇ ಸೈಡಾ? ಓಕೆ, ಒಂದ್ ಸೈಡ್ ರೂಢಿ ಇದೆ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಎರಡು ಎರಡು ಹತ್ತು ಬಂದರೆ ಬಿಡ್ತೀನಿ ಅಣ್ಣ.
ಎರಡು ಲಕ್ಷ ಹತ್ತು ಸಾವಿರ.
ಹಾಂ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಎರಡು ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ತ್ರಿಬಲ್ ಏಟ್ ವೆಂಕಟೇಶ್ ಫಕೀರಪ್ಪ ಗೋಡಿ ಅಣ್ಣ.
ಹಾ, ನಿಮ್ಮ mobile number?
Triple eight four one two eight zero four six.
Triple eight four one. Friends, Bagalkote ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಊರುಗಳಿದೆ, ಕಾಕೋರ್ ತಂದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ.
ಬರ್ರಿ.
ಈ ಥರ ಇದೆ ಊರುಗಳು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಧರ್ಮಾಪುರ.
ಯಾವ್ರು?
ಹಿರಿಯ ಸರಿಕರಿ.
ಯಾವ ತಾಲೂಕು, ಯಾವ ಜಿಲ್ಲೆ?
ಬಾಗಲಕೋಟೆ.
ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆನಾ?
ಹ್ಞೂ ರೀ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಊರುಗಳು?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ಹ್ಞೂ.
ಅಲ್ಲಿನಾಗ ಏನವ್ರು?
ಅಲ್ಲಿ ಇದು ನಾಲ್ಕಲ್ಲಿ ಅದು ಆರ್ಲೈತೆ.
ನಾಲ್ಕಲ್ಲ ಆರಲ್ಲ?
ಹ್ಞೂ ಹ್ಞೂ
ಓಕೆ, ಈ ಕಿಲಾರಿ ಜಾತ್ರೆಗೆ ಬರ್ತಾವ್ರಿ ಇವು?
ಹಾಂ ಹ್ಞೂ ಹ್ಞೂ ದೇವಾರಿ.
ಜ ಜವಾರಿನಾ? ಜವಾರಿಯಾಗ ಬರ್ತಾವ? ಓಕೆ, ಒಂದ್ ಲಕ್ಷ ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಇಪ್ಪತ್ತು.
ಮೇಸಕ್ಕೆ ಹೆಂಗವಣ?
ಮೇಸಾಕರ ಹೊಟ್ಟ ಕಣಕಿ ಇದು ಮೇಯ್ತಾವ.
ಏನ್ ಏನಾರು ಹಾಕ್ಲಿ ಮೇಯ್ತಾವಣ? ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಊರುಗಳು?
ಊರಿಗೆ ಒಳಗೆ ಇವ್ನು ಆತು ರೀ, ಸಂಜೆ ಐದು ಗಂಟೆಗೆ ಹೋಗ್ತೀವಿ, ಸಂಜೆ ಐದು ಗಂಟೆಗೆ ರೀ.
ಹಾಂ
ಎಷ್ಟು ಇವನ್ ರೀ, ಎಷ್ಟು ಬಂದ್ರೆ ನಾವು ಒಂದು ಹತ್ತಾರು ಬಿಡ್ತೇವೆ.
ಹಾಂ ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ಮೇಲೆ ಐತೆ.
ಹೇಳೋಣ number.
Nine five nine one one seven two one five zero.
Nine five nine one one seven two one five zero. Friends, Bagalkote ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಾಗಲಕೋಟೆ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಎರಡನೇ ಭಾಗದ ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಫ್ರೆಂಡ್ಸ್.